ಕನ್ನಡ ಜಾಣ ಜಾಣೆ ನಮಸ್ಕಾರ. ಜಮೀರ್ ಅಹಮದ್ ಅವರು ಕುಮಾರಸ್ವಾಮಿಯವ್ರ ಬಗ್ಗೆ ಮತ್ತು ದೇವೇಗೌಡರ ಬಗ್ಗೆ ಕೊಟ್ಟಂಥ ಸ್ಟೇಟ್ಮೆಂಟ್ ಇತ್ತಲ್ಲ, ಇದನ್ನು ಯಾರು ಖಂಡಿಸಬೇಕಾಗಿತ್ತು ಮೊದಲು? ಯಾರು ತಪ್ಪು ಅಂತ ಹೇಳಬೇಕಾಗಿತ್ತು? ಮುಸಲ್ಮಾನರ ಪ್ರಜ್ಞಾವಂತರ ಇಲ್ವಾ? ಎಷ್ಟು ದಿವಸ ನೀವು ಬಾವಿ ಕಪ್ಪೆಗಳಾಗಿರ್ತೀರಾ? ಎಷ್ಟು ದಿವಸ ಆಗಿರ್ತೀರಾ? ಅಲ್ಲಿ ಶ್ರೀಮಂತರು ಬಡವರು ಮತ್ತು ಶ್ರೀಮಂತರ ಚೆಲ್ಲಾಟ, ಬಡವ್ರ ಪ್ರಾಣ ಸಂಕಟ ಅದರಲ್ಲಿ ಇಲ್ವಾ? ಮತ್ತು ಇದೇ ಸಂದರ್ಭ ಬಳಸ್ಕೊಂಡು ಪುನೀತ್ ಕೆರೆಹಳ್ಳಿ ಅಂತವರು ಕೋತಿ ಚೇಷ್ಟೆ ಮಾಡೋಕ್ಕೆ ಹೋಗಿದ್ದು, ಮತ್ತು ಏನೋ ಮತ್ತು ಬೆಂಕಿ ಹಚ್ಚಕ್ಕೆ ಹೊರಟಿದ್ದು, ಏನೋ ಅರೆಸ್ಟ್ ಮಾಡಿದ್ರಂತ ನನಗೆ ಗೊತ್ತಿಲ್ಲ. ಇವನನ್ನು ಹಿಂದೂ ಆಕ್ಟಿವಿಸ್ಟ್ ಅಂತ ಕರೆಯುವ ಬರೆಯುವ ದುರ್ಗತಿ ಮಾಧ್ಯಮಕ್ಕೆ ಬಂತ. ಅಲ್ಲ ರೀ, ಒಬ್ಬ ತಲೆ ಹಿಡ್ಕನ್ನ ಹಿಂದೂ ಆಕ್ಟಿವಿಸ್ಟ್ ಅಂತೇಳಿ ಒಪ್ಪಕ್ಕಾಗತ್ತಾ? ಹಿಂದೂ ಧರ್ಮಕ್ಕಂತ ದುರ್ಗತಿ ಬಂದಿದೆಯೇನಾದರೂ? ಮತ್ತು ಅವನು ಇದೇ ಕುಮಾರಸ್ವಾಮಿಯವರ ಕರೆ ಇಡ್ಲಿ ಅಂತ ಕರೆದಂಥವ್ರು, ಬಾಯಿ ಬಂದಾಗ ಮಾತಾಡ್ದಂಥವ್ರು, ಮಂಗಳೂರಲ್ಲಿ ಕೋಮುಗಲಭೆ ಆದಾಗ ಅಲ್ಲಿ ಹೋಗಿ ಕುಮಾರಸ್ವಾಮಿಯವರು ಒಂದಷ್ಟು ಮುಸಲ್ಮಾನ ಪರವಾಗಿ ನಿಂತ್ಕೊಂಡಾಗ ಈ ಪುನೀತ್ ಕೆರೆಹಳ್ಳಿ ಎಂತೆಂಥ ಮಾತಂತಾರೆ. ಇಂಥವ್ನ ಮಾತನ್ನ JDS ಹುಡುಗರು ನೀವು ಪ್ರಚಾರ ಕೊಡ್ತಾಯಿದ್ರಲ್ಲ, ಯಾಕೆ ಯಾಕೆ ಏನಾಗಿದೆ ನಿಮಗೆ? ಅಷ್ಟೊಂದು ಬೌದ್ಧಿಕ ದಿವಾಳಿತನ ಹೋಗ್ಬಿಟ್ಟಿದೆ ನಿಮಗೆಲ್ಲ. ನೋಡೋಣ ಇದನ್ನೆಲ್ಲ ಏನೆಲ್ಲ ಪ್ರಭಾವ ಬೀರಿದೆ ಅಂತ. ಲಂಕೇಶ್ ಒಂದು ಮಾತು ಹೇಳೋರು, ಒಂದು ಮಸೀದಿ ಬಿದ್ದರೆ, ಅಂದರೆ ಮತಾಂಧ ಮತಿವಾದಿಗಳು, ಹಿಂದೂ ಮತಿವಾದಿಗಳು ಮಸೀದಿ ಕೆಡಿದಾಗ ಅದನ್ನು ಫಸ್ಟ್ ತಪ್ಪು ಅಂತ ಹೇಳಬೇಕಾದವರು, ಪ್ರತಿಭಟನೆ ಮಾಡಬೇಕಾದ್ರು ಮುಸಲ್ಮಾನರಲ್ಲ, ಪ್ರಜ್ಞಾವಂತ ಹಿಂದೂಗಳ ಕೆಲಸ ಮಾಡಬೇಕು ಅಂತ. ಹಾಗೇನೇ ಒಂದು ದೇವಸ್ಥಾನ ಮತಿವಾದಿ ಮುಸಲ್ಮಾನರು ಕೆಡವಿದರೆ ಅದನ್ನು ತಪ್ಪು ಅಂತ ಹೇಳಬೇಕಾದರೂ, ಅದನ್ನು ಪ್ರತಿಭಟಿಸಬೇಕಾದರೂ ಪ್ರಜ್ಞಾವಂತ ಮುಸಲ್ಮಾನರ ಕೆಲಸ ಮಾಡಬೇಕು ಅಂತೇಳಿ ಲಂಕೇಶ್ ಹೇಳೋರು. ಇದೇ ನೋಡಿ, ಈಗ ಅನ್ಕೆರೆ ವಿಚಾರದಲ್ಲಿ ಆಯ್ತಲ್ಲ, ದಲಿತರೇನೋ ದೇವಸ್ಥಾನಕ್ಕೆ ಹೋದ್ರು ಅಂತೇಳಿ ಅದು ಒಂದಷ್ಟು ಸರಿಯಾಗಿದೆ. ಇವಾಗ ನಾನು ಹೇಳ್ತೀನಿ ಏನೆಲ್ಲ ಕುತಂತ್ರ ಅಲ್ಲಿ ಆಗಿದ್ದು, ಒಂದಷ್ಟು ಜನ ಮಾಡೋಕ್ಕೆ ಎಲ್ಲರಿಗೂ ಯಾಕೆ ಕೆಟ್ಟ ಹೆಸರು ಬಂತು ಅಂತ. ಒಂದಷ್ಟು ಜನ ಒಕ್ಕಲಿಗರು ಅದನ್ನ ದೇವರು ಹೊರಗಡೆ ತಂದರು ಅನ್ನೋ ಕಾರಣಕ್ಕೆ ನಾನು ತುಂಬ ಚೆನ್ನಾಗಿ ದೊಡ್ಡ ಮಟ್ಟದಲ್ಲಿ ಮಾತಾಡಿದೆ ಅದನ್ನ. ಯಾಕೆ ಅಂದರೆ ನನ್ನದೇ ಸಮುದಾಯದ ಹುಡುಗರು ಈ ಥರ ಕೆಲಸ ಮಾಡಿದಾಗ ನಮ್ಗೆ ಆತ್ಮಾವಲೋಕನ ಮಾಡ್ಕೋಬೇಕು, ನಾವು ಅದನ್ನ ಖಂಡಿಸ್ಬೇಕಾಗತ್ತೆ, ತಪ್ಪು ಅಂತ ಹೇಳಬೇಕಾಗತ್ತೆ. ಆ ಕೆಲಸ ನಾನು ಮಾಡಿದೆ. ಇವತ್ತು ಜಮೀರ್ ಅಹಮದ್ ಅವ್ರ ಹೇಳಿಕೆಯನ್ನು ಎಷ್ಟು ಜನ ಮುಸ್ಲಿಮರು ದೊಡ್ಡ ಮಟ್ಟದಲ್ಲಿ ಒಂದು ಮಾತಾಡಿದಿರಾ? ಯಾಕೆ ನಿಮಗೇನು ಜವಾಬ್ದಾರಿ ಇಲ್ವ ಹಂಗಾರೆ? ಇಲ್ವೇನ್ರಿ? ಯಾಕಂದ್ರೆ ಅಷ್ಟೊಂದು ದಡ್ರಾಗೋಗ್ಬಿಟ್ಟಿದ್ರಾ, ಅಷ್ಟೊಂದು ಪೆಕರಗಳಾಗ್ಬಿಟ್ಟಿದಾರ? ಯಾರು ಬುದ್ಧಿವಂತರ ಇಲ್ವಾ? ತಿಳುವಳಿಕೆಯರಿಲ್ವಾ? ಯಾಕೆ ನಿಮ್ಮನ್ನೇನು ಕೊಂದು ತಿಂದಾಕ್ಬಿಡ್ತಾರ? ಬಂದ್ಬಿಟ್ಟು ಜಮೀರ್ ಅಂತ ಅನಿವಾರ್ಯನೇನ್ರಿ? ಇಂಥ ಕೋಡಂಗಿಗಳ ಅನಿವಾರ್ಯ ಆಗ್ಬೇಕಾ? ಯಾಕೆ ಬಂದು ಮಾತಾಡೋಕ್ಕಾಗ್ತಾಯಿಲ್ಲ ನಿಮಗೆ? ಬಂದು ಮಾತಾಡಬೇಕಲ್ಲ ಮಿನಿಸ್ಟ್ರಿ ಬಂದ್ಬಿಟ್ಟು, ಇಲ್ಲ ಜಮೀರ್ ಮಾತಾಡಿದ ತಪ್ಪು, ಇವತ್ತು ದೇವೇಗೌಡರಂತ ಹಿರಿಯರ ಬಗ್ಗೆ ನಿಮ್ಮನ್ನು ಕೊಂಡ್ಕೊಬಿಡ್ತೀನಿ ಅಂತ ಹೇಳೋ ದುರಾಂಕಾರದ ಮಾತಿದೆಯಲ್ಲ, ಅದು ನಿಮಗೇನೋ ಆಗಲ್ಲಪ್ಪ. ಜಮೀರ್ ಅಹಮದ್ಗೆ ಎಸ್ಕಾಟ್ ಇರುತ್ತೆ, ಕಾರ್ ಇರುತ್ತೆ, ಮನೆ ಕಲ್ಲೊಡೆದ್ರು ಅನ್ಸುತ್ತೆ, ಬಚಾವ್ ಮಾಡ್ಕೊಂಡು ತೊಗೊಂಡೋಗ್ತಾರೆ. ಈ ಅಮಾಯಕ ಮುಸ್ಲಿಮರ ಕತೆ, ಅವ್ರ ಕತೆ ಏನು? ಈ ಪ್ರಜ್ಞೆ ನಿಮಗಿಲ್ವಾ? ಯಾಕೆ ಒಂದಷ್ಟು ಜನ ತಿಳುವಳಿಕೆಯರಿಲ್ವಾ ಅಲ್ಲಿ? ಏನು ಅಷ್ಟು ಧೈರ್ಯನೇ ಇಲ್ವಾ? ಮೀಟ್ರ್ ಆಫ್ ಆಗ್ಬಿಡ್ತಾ ನಿಮಗೆ? ಬಂದು ಮಾತಾಡಿ, ಸ್ವಲ್ಪ ಮಾತಾಡಬೇಕಲ್ವಾ?
SM Krishna ಅವರು ಮುಖ್ಯಮಂತ್ರಿ ಆಗಿದ್ದಾಗ ಐದೈದು ಜನ, ನಾಲ್ಕೈದು ಜನ ನಿಮಗೆ ಮುಸ್ಲಿಮರು ಮಂತ್ರಿಗಳಿದ್ದರು. ಇವತ್ತು ಮಂತ್ರಿಗಳಿರಲಿ ರೀ, ಒಳ್ಳೆ ಅಧಿಕಾರಿಗಳನ್ನ, ಮುಸಲ್ಮಾನರಲ್ಲಿರ್ತಕ್ಕಂಥ ದಕ್ಷ ಅಧಿಕಾರಿಗಳಿಗೆ ಒಂದೊಂದು ಪೋಸ್ಟ್ ಕೊಡೋಕ್ಕೆ ಸಿದ್ದರಾಮಯ್ಯ ಅಂತ ಹಿಂಜರಿತಾವ್ರೆ. ನಿಮಗೆ ಗೊತ್ತಿರಬೇಕು, ಸಲೀಂ ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲಿ ಒಂದು ಪ್ರಾಮಾಣಿಕವಾದ ದಕ್ಷ ಅಧಿಕಾರಿ. ಅವ್ರು ಬಂದಾಗ ಟ್ರಾಫಿಕ್ಕು, ಬೆಂಗಳೂರು ಟ್ರಾಫಿಕ್ಕು ಹದ್ಬಸ್ತಿ ತಂದಿದ್ರು. ತುಂಬ ಕೆಲಸ ಮಾಡಿದ ಅದ್ರ ಬಗ್ಗೆ. ಸಲೀಂ ಅವರು, ಅವ್ರು ಬೆಂಗಳೂರು ಕಮಿಷನರ್ ಆಗಬೇಕಾಯ್ತು, ಬೆಂಗಳೂರಿಗೆ ಪೊಲೀಸ್ ಕಮಿಷನರ್ ಆಗಬೇಕಾಯ್ತು. ಅಂಥವ್ರಿಗೆ ಸಿದ್ದರಾಮಯ್ಯ ಅಂತ ಸಿದ್ದರಾಮಯ್ಯನವರ ಕೊಡೋಕೆ ಹಿಂದೆ ಮುಂದೆ ನೋಡ್ತಾವ್ರು, ಆಗ್ತಾಯಿಲ್ಲ. ಯಾಕೆಂದರೆ ಮತ್ತೆಲ್ಲಿ ಸಿದ್ದರಾಮಯ್ಯ ಖಾನ್ ಅಂತಾರೋ, ನಿನ್ನೆ ರೇಗಿಸ್ಬಿಡ್ತಾರೋ, ಮತ್ತೊಂದು ಈ ಮುಜುಗರನೋ. ಅಂದರೆ ಇಂಥ ಪ್ರಾಮಾಣಿಕ ಅಧಿಕಾರಿಗಳು ಸಹ ಅವಕಾಶ ವಂಚಿತರಾಗೋದು, ಅವ್ರಿಗೆ ಅನ್ಯಾಯಗಳಾಗ್ತಾ ಇದೆಯಲ್ಲ, ಇದಕ್ಕೆಲ್ಲ ಮುಸಲ್ಮಾನರಿರ್ತಕ್ಕಂಥ ಪ್ರಜ್ಞಾವಂತರು ನೀವು ಯಾರಿಗೆ ಬುದ್ಧಿ ಹೇಳಬೇಕು? ಇವತ್ತು ಬಂದು ಹೇಳ್ಬೇಕಲ್ವ? ಆಯಿತು, ಅಲ್ಲೊಬ್ರು ಇಲ್ಲೊಬ್ರು ಫೇಸ್ಬುಕ್ ಬರೀತಾರೆ, ಎಲ್ಲ ಏನು ಮಾಡ್ತಾರೆ, ಅದು ಯಾರಿಗೆ ತಲುಪ್ತಾ ಇದೆ? ತಲುಪಬೇಕಾದ್ರೆ ಮುಸಲ್ಮಾನರ ಆದಿತ್ಯಪರರಿಗೆ, ಇಲ್ಯಾರೋ ಹಿಂದೂಗಳಿಗೆ ಪ್ರಗತಿಪರಿಗೆ ಅಲ್ಲ. ನೀವು ಅವ್ರಿಗೆ ತಾನೇ ಹೇಳಬೇಕು. ಎಷ್ಟು ಜನ ಮಾತಾಡ್ತಾ ಇದ್ದೀರಾ? ಯಾಕೆ ಮಾತಾಡ್ತಾ ಇಲ್ಲ? ಬರೀ ಮಸೀದಿಲಿ ಕೂತ್ಕೊಂಡು, ನಾಲ್ಕು ಗೋಡೆಗಳ ಮೇಲೆ ಕೂತ್ಕೊಂಡು ಬರೀ ಐದೈದು ಸಲ ನಮಾಜ್ ಮಾಡ್ಕೊಂಡು ಮಾತ್ರ ಇದೇನಾ? ಹೊರಗಡೆ ಬಂದು ಮಾತಾಡ್ರಿ ನೀವು, ಜನಗಳ ಜೊತೆ ಸೇರೋದು ಯಾವಾಗ? ಆಯ್ತಪ್ಪ, ಒಂದಷ್ಟು ಜನ ಸೌಹಾರ್ದತೆ ಮತ್ತೊಂದು ಸೇರಿಸ್ತಾರೆ. ಯಾರು ಸೇರಿಸ್ತಾವ್ರೆ ಅದನ್ನ? ಈ ಒಂದಷ್ಟು ಪ್ರಜ್ಞೆ ಇರ್ತಕ್ಕಂಥ, ತಿಳುವಳಿಕೆ ಇರ್ತಕ್ಕಂಥ ಪ್ರಜ್ಞಾವಂತ ಹಿಂದೂಗಳ ಕೆಲಸ ಮಾಡ್ತಾವ್ರೆ. ನೀವು ಮಾಡ್ತಾಯಿದ್ದಾರೆ ಮುಸಲ್ಮಾನರು, ನೀವು ಯಾವತ್ತು ಮಾಡ್ತೀರಾ? ಬರ್ತಾರೆ, ಯಾವನಾರ ಏನೋ ಒಂದು ಸ್ಟೇಟ್ಮೆಂಟ್ ಕೊಡೋದು, ಬಾಂಬ್ ಹಾಕ್ಬಿಡೋದು. ಈ ಜಮೀರ್ ಅಂತನು ಎಷ್ಟು ಸ್ವಾರ್ಥಿಗಳಾಗಿದ್ದಾರೆ ಅಲ್ವೇ ಅಂದರೆ, ಈಗ ನಿಮಗೆ ಗೊತ್ತಿದೆ, ನಮ್ಮ ಇವರಿದ್ದಾರಲ್ಲ ಜಾಫರ್ ಶರೀಫ್ ಅವರು, ಭಾಳ ದೊಡ್ಡ ರಾಜಕಾರಣಿ, ಕರ್ನಾಟಕಕ್ಕೆ ರೈಲ್ವೆ ಬಗ್ಗೆ ಭಾಳ ಕೆಲಸ ಮಾಡಿದರು. ಅವರ ಮೊಮ್ಮಗನಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತೇಳ್ಬಿಟ್ಟು ಎರಡು ಸಲ ಸೋತ್ಕೊಂಡ ಅವರ ಮೊಮ್ಮಗ, ಆದರೂ ಗೆಲ್ಲಿಸ್ಬೇಕಾಯ್ತು. ಕೊನೆ ಅವ್ರು ಏನೋ RSS ಹೋಗ್ತೀನಿ ಥರ ಮಾತಾಡ್ತಾರೆ, ಜಾಫರ್ ಶರೀಫ್ ಅವ್ರು ಮಾತಾಡ್ತಾಯಿದ್ರು. ಆಯಿತು, ಸತ್ತೋದ್ರ ಬಗ್ಗೆ ನಾವು ಇವತ್ತು ಮಾತಾಡೋದು ಬೇಡ. ಆದರೆ ಇವತ್ತು ಪ್ರಜ್ಞಾವಂತರು ಮಾತಾಡಬೇಕು. ಮುಸಲ್ಮಾನರು ಜಮೀರ್ ಅಂತಾರಲ್ಲ, ಅಯ್ಯೋ, ಅನಿವಾರ್ಯ ಅಲ್ಲ, ಅನಿವಾರ್ಯ ಆಗಬೇಕಾಗಿಲ್ಲ ಅಲ್ವಾ? ನೋಡಿ, ಇಂಥದ್ದನ್ನು ಬಳಸ್ಕೊಂಡು ಪುನೀತ್ ಕೆರೆಹಳ್ಳಿ ಅಂತ ಬೆಳೆ ಬೇಸಕ್ಕೆ ಹೋಗಿನ, ಏ ಜಮೀರ್ ನಿಮ್ಮಪ್ಪನ ಗುಟ್ಟಿದ್ರೆ ನೀನು ಬಾ ಮಂಡ್ಯಕ್ಕೆ ಬಾ, ಹಾಸನಕ್ಕೆ ಬಾ ಅಂತ. ಬಾರಪ್ಪ ನೀನು, ಇಲ್ಲಿ ಅನ್ಕೆರೆ ಅಂತ ಘಟನೆ ಸಾವಿರ ನಡೀತಿದೆ, ಅದನ್ನು ನೋಡಪ್ಪ. ಇವತ್ತಿನ ಅರೆಸ್ಟ್ ಮಾಡಿದಾರಂತೆ. ಅದನ್ನು ಮಾಧ್ಯಮಗಳು ಹಿಂದೂ ಆಕ್ಟಿವಿಸ್ಟ್ ಪುನೀತ್ ಕೆರೆಹಳ್ಳಿ ಬಂಧನ. ಏನ್ರಿ ಇಷ್ಟೊಂದು ದಿವಾಳಿ ಎದ್ದೋಗ್ಬಿಟ್ರೆ ಮಾಧ್ಯಮಗಳು? ಇವನು ಯಾರೋ ಕೊಚ್ಚೆ ಹುಳ, ಇವನು ಒಬ್ಬ ಪಿಂಪು ತಲೆ ಹಿಡ್ಕ ಇವನು. ಇಂತನ್ನು ಹೋಗ್ಬಿಟ್ಟು ಹಿಂದೂ ಆಕ್ಟಿವಿಸ್ಟ್ ಅಂತಿರಲ್ಲ, ಹಿಂದೂ ಧರ್ಮಕ್ಕಿಂತ ದುರ್ಗತಿ ಬಂತ, ಇಂಥವ್ರೆಲ್ಲ ಆಕ್ಟಿವಿಸ್ಟ್ ಆಗೋದು, ಇಂಥವರೆಲ್ಲ ವಕ್ತಾರರಾಗೋದು, ಇಂಥ ಹಿಂದೂ ನಾಯಕರಾಗೋದು. ನಿಮಗೆ ನೆನಪಿರಲಿ, ಪಾಕಿಸ್ತಾನದಲ್ಲಿ ಭಯೋತ್ಪಾದಕರೆಲ್ಲ ದೊಡ್ಡ ಗುರುಗಳು, ಧರ್ಮಗುರುಗಳಾಗ್ಬಿಟ್ಟಿರಂತೆ. ನೀವು ಮುಂಬೈಗೆಲ್ಲ ಅಟ್ಯಾಕ್ ಮಾಡಿರಲ್ಲ ಆ ಸಂಸ್ಥೆಗಳೆಲ್ಲ.
ಅವರು ಈ ಕೋಮುವಾದವನ್ನು ಮತ್ತು ಮುಸ್ಲಿಮರ ಅಮಾಯಕರನ್ನ ಒಂದು ರೀತಿ ಪ್ರಚೋದನೆಗೊಳಿಸೋ ಭಾಷಣ ಮಾಡೋದು, ಕೋಮುವಾದಿಗಳು, ಈ ಭಯೋತ್ಪಾದಕರಿದ್ದಾರಲ್ಲ, ಇವ್ರನ್ನ ದೊಡ್ಡ ಸ್ಥಾನದಲ್ಲಿ ಇಟ್ಬಿಟ್ರು, ಏನೋ ದೊಡ್ಡ ಇವ್ರು ಪೂಜ್ಯರು, ಇವ್ರು ಹೇಳಿದ್ದೇ ಸತ್ಯನಂತಾರೆ. ಯಾಕೆ ಈ ದೇಶ ಭಾರತ, ಈ ಒಕ್ಕೂಟ ದೇಶ ಇದೆಯಲ್ಲ, ಅದು ನಮ್ಮ ಕರ್ನಾಟಕ ಪಾಕಿಸ್ತಾನ ಥರ ಆಗ್ಬೇಕಾ? ಅವ್ರು ಮಾಡಲಾಗಬೇಕಾ ನಮಗೆ? ಆ ಕೊಳತನ ಬರಬೇಕಾ? ಪುನೀತ್ ಕೆರೆಹಳ್ಳಿ ಅಂತೂ ಹಂಗೆ ಆಗುತ್ತೆ. ಇವ್ರನ್ನ ನೀವು ಇಂದು ಆಕ್ಟಿವಿಸ್ಟ್ ಅಂತ ಕರೆದ್ರೆ ಮುಂದೊಂದು ದಿನ ಇವರು ಹಂಗೆ ಆಗ್ತಾರೆ. ಅವ್ರಿವ್ರಿಗೆ ಏನೂ ವ್ಯತ್ಯಾಸ ಇಲ್ಲ. ತೇಜಸ್ವಿ ಹೇಳ್ದಂಗೆ ಒಂದೇ ನಾಣ್ಯದ ಎರಡು ಮುಖಗಳಷ್ಟೇ ಅವರು, ಏನೂ ವ್ಯತ್ಯಾಸ ಇಲ್ಲ. ಅಂಥ ದುರ್ಗತಿ, ಅಂಥ ಬೌದ್ಧಿಕ ದಿವಾಳಿತನ ನಮ್ಮ ನಾಡಿಗಿಲ್ಲ, ಕರ್ನಾಟಕಕ್ಕೆ ಬರಲ್ಲ, ಬರ್ಕೂಡ್ದು. ಎಚ್ಚರಿಕೆಯಿಂದ ಪದ ಬಳಸಬೇಕು, ಹೇಳ್ಬೇಕು. ಇವನು ಯಾರು? ಒಬ್ಬ ಕೋಮುವಾದಿ, ಕೋಮುವಾದಿ ಬಂಧನ, ತಲೆ ಹಿಡ್ಕೊಂಡು ಬಂಧನ. ನಿಮ್ಮ ಪದಗಳು ಬಳಸೋಕ್ಕೆ ಬರಲ್ವಾ? ಏನು ಬರೀತಾ ಇದ್ರ? ಮತ್ತು ನಾನು ಹೇಳ್ತಾ ಇರೋದು ಆಯಿತು, ದೇವೇಗೌಡರು ನಾವು ಜಮೀರ್ ಅವ್ರು ಬೈದರು, ಅದಕ್ಕೆ ಪ್ರತಿಭಟನೆ ಮಾಡಬೇಕು. ನಾನು ಅದಕ್ಕೆ ಹೇಳ್ತಾ ಇರೋದು ಪ್ರಜ್ಞಾವಂತ ಮುಸಲ್ಮಾನರೇ ಮಾಡಬೇಕಾಗಿತ್ತು. ಆದರೆ ಅದನ್ನು ಖಂಡಿಸೋಕ್ಕೆ ಪುನೀತ್ ಕೆರೆಹಳ್ಳಿ ಆಡಿದಂಥ ಅವನು ಅವಕಾಶವಾದಿ, ಅವನು ಮಾತಾಡಿದಂಥ ಮಾತುಗಳನ್ನು, ಅಂದರೆ ಜಮೀರ್ಗೆ ಬೈಯೋಂಥ ಮಾತುಗಳನ್ನು JDS ಹುಡುಗರು ಪ್ರಚಾರ ಕೊಡಬೇಕಾಗಿಲ್ಲ. ಅಷ್ಟು ದುರ್ಗತಿ ಬೇಡ ರೀ, ಅಸಹ್ಯ ಆಗುತ್ತದು. ಯಾಕೆಂದರೆ ಕುಮಾರಸ್ವಾಮಿಯವ್ರನ್ನ ಫಸ್ಟ್ ಕರೆ ಇಡ್ಲಿ ಅಂತ ಕರೆದವನೇ ಇದೆ ಪುನೀತ್ ಕೆರೆಹಳ್ಳಿ, ನೆನಪಿರಲಿ ನಿಮಗೆ. ಇವನೇ ಕರೆದಿದ್ದು. ಮಂಗಳೂರಲ್ಲಿ ಕೋಮುಗಲಭೆ ಆದಾಗ ಕುಮಾರಣ್ಣಲ್ಲಿ ಹೋಗ್ತಾರೆ, ಅಲ್ಲಿ ಒಂದಷ್ಟು ಮುಸಲ್ಮಾನರಿಗೆ ಚೈತನ್ಯ ಬರೋಂಥ ಮಾತುಗಳಾಡ್ತಾರೆ, ಪೊಲೀಸ್ ಕಮಿಷನರ್ ತಲಟೆ ತಗೋತಾರೆ. ಅವಾಗಿದೇ ಪುನೀತ್ ಕೆರೆಹಳ್ಳಿ ಅಂತವ್ರು ಭಾಳ ಕೆಟ್ಟದಾಗ ಮಾತಾಡ್ತಾರೆ ಕುಮಾರಣ್ಣನ. ಅಂಥ ಮಾತುಗಳನ್ನ ಇವತ್ತು ನೀವು ಪ್ರಚಾರ ಕೊಡ್ತಿರಲ್ಲ, ಬೇಕಾ? ಅಷ್ಟೊಂದು ದಿವಾಳಿ ಎದ್ದೋಗಿದ್ದೀರ, ಬೇಕಾಗಿಲ್ಲ. ದೇವೇಗೌಡರ ನಿಜವಾದ ಅಭಿಮಾನಿಗಳಿದ್ದಾರೆ, ಅವ್ರ ಕೆಲಸ ಒಪ್ಪಿದವರಿದ್ದಾರೆ. ಯಾಕೆಂದರೆ ಯಾರಿಗೂ ಒಪ್ತೇ ಇಲ್ಲ. ದೇವೇಗೌಡರನ್ನ ಕೊಂಡ್ಕತ್ತಿನ ಮಾತನ್ನು ಯಾವನು ಒಪ್ತಾನೆ ರೀ? ಎಲ್ಲ ಉಗಿತಾ ಅವ್ರು ಕೂತ್ಕೊಂಡು. ಅಂಥದ್ರಲ್ಲಿ ಈ ದುರ್ಗತಿ ಬೇಡ. ಈ ತಲೆ ಎಡ್ಕನಿಂದ ಪ್ರಚಾರ ಪಡಬೇಕಾಗಿಲ್ಲ ಕುಮಾರಸ್ವಾಮಿಯವರಾಗಲಿ ದೇವೇಗೌಡರಾಗಲಿ, ಅಂಥ ದುರ್ಗತಿ ಬೇಕಾಗಿಲ್ಲ. ಕೊನೆಯದಾಗಿ ನಾನು ಇಷ್ಟೇ ಹೇಳೋದು, ನಾನು ಹೇಳಿದ್ನಲ್ಲ, ಅಧಿಕಾರಿಗಳಂಥ ಅಧಿಕಾರಿಗಳಿಗೆ ಇವತ್ತು ಮೋಸ ಆಗಿದೆ, ಅನ್ಯಾಯ ಆಗ್ತಾಯಿದೆ. ಯಾಕೆ ಅಂದರೆ ಪ್ರಜ್ಞಾವಂತ ಮುಸಲ್ಮಾನರು ಬಾಯಿ ಮುಚ್ಕೊಂಡಿರೋದ್ರಿಂದ. ನೀವು ಹೊರಗಡೆಗೆ ಬರಬೇಕು, ಮಾತಾಡಬೇಕು, ತಪ್ಪನ್ನು ತಪ್ಪು ಅಂತ ಹೇಳಬೇಕು, ಖಂಡಿಸಬೇಕು. ಜಮೀರ್ ಅಂತಾರೆ ಅನಿವಾರ್ಯನೇನ್ರಿ? ಇಂಥ ರಾಜಕಾರಣಿ ಹುಟ್ಟಾಕ್ಬೇಕಾ? ನಾಲ್ಕು ನಾಲ್ಕು ಐದೈದು ಜನ ಮಂತ್ರಿಗಳಾಗ್ತಾಯಿದ್ರು. ಇವತ್ತು ಹೇಳಿದ್ನಲ್ಲ, ಇಂಥ ದುರ್ಗತಿ ಬೇಡ. ಅಬ್ದುಲ್ ಕರೀಂ ಖಾನ್ರು ಬಂದಂಥ ಕರ್ನಾಟಕಕ್ಕೆ, ಒಬ್ಬ ನಮ್ಮ ಶಿಶುನಾಳ ಶರೀಫನ ಕರ್ನಾಟಕಕ್ಕೆ, ನಿಸಾರ್ ಅಹಮದವ್ರ ಕರ್ನಾಟಕಕ್ಕೆ ಈ ದುರ್ಗತಿ ಬೇಡ. ಈಗಲೂ ಹೇಳ್ತೀನಿ, ಇಲ್ಲ ಊಸುರುವಳಿಗಳಾಗ್ತೀರಿ ನೀವು, ಅವಕಾಶವಾದಿಗಳಾಗ್ತೀರ. ನಿಮ್ಮಲ್ಲಿ ಒಂದಷ್ಟು ಜನ ವಕ್ಫ್ ಆಸ್ತಿನ ಹೊಡ್ಕೊಂಡ್ರು ಮುಸಲ್ಮಾನರೇ, ಸಿರಿವಂತ ಮುಸಲ್ಮಾನರು ಹೊಡ್ಕೊಂಡು ಕೋಟಿಗಟ್ಟಲೆ ಹೊಡ್ಕೊಂಡು ನಿಮ್ಮದೇ ನಿಮ್ಮ ಪಾಡು ನೀವಿದ್ದೀರಾ, ನಿಮಗೇನು ತೊಂದರೆ ಆಗಲ್ಲ. ಅಮಾಯಕ ಬಡಪಾಯಿ ಈ ಬುಡಾನ್ ಸಾಬುಗಳಿಗೆ ಸಮಸ್ಯೆ ಆಗುತ್ತೆ. ಹಾಗಾಗಿ ನಿಮಗೆ ನಿಜವಾಗಲೂ ಸಹ ಆ ಸಮುದಾಯದ ಬಗ್ಗೆ, ನಿಮ್ಮ ಸಮುದಾಯದ ಬಗ್ಗೆ ನಿಮ್ಗೆ ಕಾಳಜಿ ಇದ್ದರೆ, ಪ್ರೀತಿ ಇದ್ದರೆ, ಜಮೀರ್ ಅಂಥವರ ಮಾತುಗಳನ್ನು ಖಂಡಿಸ್ಲಿಕ್ಕೋಸ್ಕರನೂ ನೀವು ಮೇನ್ ಸ್ಟ್ರೀಮ್ ಬರಬೇಕು, ಮಾತಾಡಬೇಕು. ಇಲ್ಲಾಂದರೆ ಇದು ನಿಜವಾಗ್ಲೂ ಸಹ ಆತ್ಮದ್ರೋಹ ಆಗುತ್ತೆ. ನಮಸ್ಕಾರ.